ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಕೃಷ್ಣ ಪಕ್ಷ, ದಶಮಿ ತಿಥಿ, ಜ್ಯೇಷ್ಠ ನಕ್ಷತ್ರ, ಬುಧವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಬೇಸಿಗೆ ಕಾಟ, ಮೈಸೂರಿನಲ್ಲಿ ಕೆರೆ ಕಟ್ಟೆ ನಾಲೆಗಳಿಗೆ ನೀರು ಬಿಡುವಂತೆ ಕಾಡಾ ಕಚೇರಿ ಮುಂದೆ ರೈತರ ಪ್ರತಿಭಟನೆ. ಭ್ರಷ್ಟಾಚಾರ ವಿರುದ್ಧ ಲೋಕಾಯುಕ್ತ ದೂರು ಬೆನ್ನಲ್ಲೇ ರೈತನ ಮೇಲೆ ಹಲ್ಲೆ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ. ಯತೀಂದ್ರ ವರ್ಗಾವಣೆ ದಂಧೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿ. ಸಿಎಂ ಮಗನ ವಿರುದ್ಧ ಪ್ರತಾಪ್ ಸಿಂಹ ಕಿಡಿ. ಯತೀಂದ್ರ ಸೇಲ್ಸ್ ಟ್ಯಾಕ್ಸ್ ಎಂದು ವ್ಯಂಗ್ಯ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ನಗರದಲ್ಲಿನ ಕಾಡಾ ಕಚೇರಿ ಎದುರು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ಬೇಸಿಗೆ ಆರಂಭವಾಗುತ್ತಿದ್ದಂತೆಯೇ ನೀರಿನ ಸಮಸ್ಯೆ ತೀವ್ರಗೊಂಡಿದ್ದು, ನದಿಗಳು, ನಾಲೆಗಳು ಹಾಗೂ ಕೆರೆಕಟ್ಟೆಗಳಿಗೆ ಸಮರ್ಪಕವಾಗಿ ನೀರು ಹರಿಸುವಂತೆ ಆಗ್ರಹಿಸಿದರು. ಬೆಳೆಗಳು ಒಣಗುತ್ತಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರು ಸಿಗದೆ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಕ್ಷಣ ಕ್ರಮ ಕೈಗೊಂಡು ನೀರು ಬಿಡುಗಡೆ ಮಾಡದಿದ್ದರೆ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಸಿದರು. ರೈತರ ಮನವಿಗೆ ಸ್ಪಂದಿಸಿ ಸಂಬಂಧಿತ ಅಧಿಕಾರಿಗಳು ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಕೆಲಸ ಆಗಬೇಕು. ನಮ್ಮ ಆಫೀಸ್ಗೆ ಹೋಗ್ತೀವಿ ಬಿಡಿ, ಇಲ್ಲ ಅಂದ್ರೆ ಸಂಬಂಧಪಟ್ಟಂತ ಮುಖ್ಯ ಅಧಿಕಾರಿಗಳನ್ನ ಕರೆಸಿ ಕೇಳ್ತೀವಿ ನಾವು. ನೀವು ಕೇಳೋಕ್ಕಾಗಲ್ಲ ಪೊಲೀಸ್ನವರು, ನೀವು ರಾಜಕೀಯವಾಗಿ ಗುಲಾಮಗಿರಿ ಮಾಡ್ತೀರಿ. ಕೆಲಸ ಆಗಬೇಕು. ನಮ್ಮ ಆಫೀಸ್ಗೆ ಹೋಗ್ತೀವಿ ಬಿಡಿ, ಇಲ್ಲ ಅಂದ್ರೆ ಸಂಬಂಧಪಟ್ಟಂತ ಮುಖ್ಯ ಅಧಿಕಾರಿಗಳನ್ನ ಕರೆಸಿ ಕೇಳ್ತೀವಿ ನಾವು. ನೀವು ಕೇಳೋಕ್ಕಾಗಲ್ಲ ಪೊಲೀಸ್ನವರು, ನೀವು ರಾಜಕೀಯವಾಗಿ ಗುಲಾಮಗಿರಿ ಮಾಡ್ತೀರಿ.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಚಿಟ್ಟಕ್ಯಾತನಹಳ್ಳಿ ಗ್ರಾಮದಲ್ಲಿ ಜಮೀನು ಮತ್ತು ಮನೆ ವಿವಾದ ಸಂಬಂಧ ಸಂಬಂಧಿಕರ ನಡುವೆ ಗಲಾಟೆ ತಾರಕಕ್ಕೇರಿದ ಘಟನೆ ನಡೆದಿದೆ. ಶಿಕ್ಷಕಿ ಶಿವರಂಜನಿ ಅವರ ಮನೆ ಮುಂದೆ ಸಂದೇಶ್, ಮಧು, ಸುಬ್ರಮಣಿ ಹಾಗೂ ಪುರುಷೋತ್ತಮ್ ಪಾನಮತ್ತರಾಗಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದನೆ ನಡೆಸಿದರೆಂದು ಆರೋಪಿಸಲಾಗಿದೆ. ಅಲ್ಲದೆ ಮನೆ ಮುಂದೆ ಇಡಲಾಗಿದ್ದ ಹೂವಿನ ಕುಂಡಗಳನ್ನು ಧ್ವಂಸಗೊಳಿಸಿ ಕೊಲೆ ಬೆದರಿಕೆ ಹಾಕಿ ಮನೆ ಖಾಲಿ ಮಾಡುವಂತೆ ಒತ್ತಡ ತಂದಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಘಟನೆಗೆ ಸಂಬಂಧಿಸಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪ್ರಕರಣವನ್ನು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಗ್ರಾಮದಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು.
ಏನು ಮಾತಾಡ್ಲಿಲ್ಲ, ಏನು ಮಾತಾಡ್ಲಿಲ್ಲ. ಅವ್ರೊಬ್ರು ಬರತ್ತೆ ಬಂದ್ಬಿಟ್ಟು ಬಾಣ ಆಚೆ ಬಾಣ ಆಚೆ ಏನು ಮಾಡಿ ನಿಂತಿದ್ದ ಬಂದ್ರೆ
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಬೇಲೂರು ಹಾಸನ ಮುಖ್ಯರಸ್ತೆಯ ಹಗರೆ ಸಮೀಪ ಕ್ಷುಲ್ಲಕ ಸಂಚಾರ ಗಲಾಟೆ ವಿಕೋಪಕ್ಕೆ ತಿರುಗಿ ಕೆಎಸ್ಆರ್ಟಿಸಿ ಬಸ್ ಗಾಜುಗಳನ್ನು ಪುಡಿ ಮಾಡಿದ ಘಟನೆ ನಡೆದಿದೆ. ಚಿಕ್ಕಮಗಳೂರಿಂದ ಮೈಸೂರಿಗೆ ತೆರಳುತ್ತಿದ್ದ ಬಸ್ ಅನ್ನು ಕಾರು ಚಾಲಕ ಹಾಗೂ ಆತನ ತಂಡ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಅಡ್ಡಗಟ್ಟಿ ರಸ್ತೆ ತಡೆದು ಗಲಾಟೆ ಆರಂಭಿಸಿದರೆಂದು ತಿಳಿದುಬಂದಿದೆ. ಬಸ್ ಚಾಲಕನೊಂದಿಗೆ ಮಾತಿನ ಚಕಮಕಿ ನಡೆಸಿದ ಆರೋಪಿಗಳು ಏಕಾಏಕಿ ಬಸ್ ಗಾಜುಗಳನ್ನು ಒಡೆದು ಸಾರ್ವಜನಿಕ ಆಸ್ತಿಗೆ ಹಾನಿ ಮಾಡಿದ್ದಾರೆ. ಆತಂಕಗೊಂಡ ಪ್ರಯಾಣಿಕರು ಹಾಗೂ ಸಿಬ್ಬಂದಿ ಬಸ್ ಅನ್ನು ಹಗರೆ ಪೊಲೀಸ್ ಠಾಣೆ ಮುಂದೆ ನಿಲ್ಲಿಸಿದರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಸಾರ್ವಜನಿಕರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಿದ್ದ ರೈತ ರವಿ ಮೇಲೆ ಹಲ್ಲೆ ನಡೆದಿರುವ ಆರೋಪ ಕೇಳಿಬಂದಿದೆ. ಆರ್ಟಿಐ ಮೂಲಕ ಮಾಹಿತಿ ಪಡೆದು ಅವ್ಯವಹಾರಗಳ ಕುರಿತು ಲೋಕಾಯುಕ್ತರಿಗೆ ದೂರು ನೀಡಿದ್ದ ರವಿ ಅವರ ದೂರನ್ನು ಪರಿಗಣಿಸಿ ತನಿಖೆಗೆ ಆದೇಶಿಸಲಾಗಿತ್ತು. ಇದರಿಂದ ಕುಪಿತಗೊಂಡ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಹಾಗೂ ವಿಶ್ವ ಸೇರಿದಂತೆ ಕೆಲವರು ರವಿ ಮೇಲೆ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಘಟನೆಯ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಪ್ರಕರಣಕ್ಕೆ ಸಂಬಂಧಿಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೇವೆಯಲ್ಲಿ ಅಕ್ರಮ ನಡೆಯುತ್ತಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಿಡ್ನಿ ಸಮಸ್ಯೆ ಹೊಂದಿರುವ ರೋಗಿಗಳು ಡಯಾಲಿಸಿಸ್ಗೆ ತೊಂದರೆಯಾಗುತ್ತಿದೆ, ಔಷಧಿಗಳನ್ನು ಹೊರಗಡೆ ಖರೀದಿಸಲು ಹೇಳಲಾಗುತ್ತಿದೆ ಹಾಗೂ ಖಾಸಗಿ ಆಸ್ಪತ್ರೆಗೆ ಹೋಗುವಂತೆ ಒತ್ತಡ ಹೇರಲಾಗುತ್ತಿದೆ ಎಂದು ದೂರು ನೀಡಿದರು. ಈ ಹಿನ್ನೆಲೆ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ನೆಫ್ರೋ ವಿಭಾಗದ ಕಾರ್ಯವೈಖರಿಯನ್ನು ಪರಿಶೀಲಿಸಿದರು. ಪರಿಶೀಲನೆ ವೇಳೆ ನೆಫ್ರೋ ವಿಭಾಗದ ಸಿಬ್ಬಂದಿಗೆ ಸಂಬಳ ಬಾಕಿ ಇರುವ ವಿಷಯವೂ ಬೆಳಕಿಗೆ ಬಂದಿದ್ದು, ತಕ್ಷಣ ಸಮಸ್ಯೆ ಪರಿಹರಿಸುವಂತೆ ಸಂಬಂಧಿತ ಅಧಿಕಾರಿಗಳಿಗೆ ಸೂಚಿಸಿದರು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಮರ್ಪಕ ಚಿಕಿತ್ಸೆ ನೀಡಬೇಕು ಎಂದು ಅವರು ಆಗ್ರಹಿಸಿದರು.
ಕಳೆದ ವಾರ ಕಿಡ್ನಿ ಪೇಷಂಟ್ಸ್ ಕೆಲವರು ಕಂಪ್ಲೇಂಟ್ ಮಾಡಿದ್ರು, ಡಯಾಲಿಸಿಸ್ ಪ್ರಾಬ್ಲಮ್ ಆಗ್ತಾ ಇದೆ, ಡಯಾಲಿಸಿಸ್ ಮೆಡಿಸಿನ್ ಹೊರಗಡೆ ಬರ್ಕೊಳ್ಳೋದಲ್ದಲೇನೆ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಿಸಿ ಅಂತೇಳಿ ಹೇಳ್ತಾರೆ, ನಮಗಿಲ್ಲಿ ಡಯಾಲಿಸಿಸ್ ಆಗ್ತಾ ಇಲ್ಲ ಅನ್ನುವಂಥ ದೂರನ್ನ ಕೊಟ್ಟಿದ್ರು. ಆ ಕ್ಷಣದಲ್ಲೇ ನಾನು ಡೈರೆಕ್ಟರಿಗೆ ಮತ್ತು ಕಮಿಷನರಿಗೆಲ್ಲ ಮಾತಾಡಿದ್ದೆ, ಈ ಸಮಸ್ಯೆಯನ್ನ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೆ. ಅವರಿಗೆ ಕೊನೆಗೆ ತಿಳಿದು ಬಂದಿತ್ತು, ಹತ್ತು ತಿಂಗಳಿಂದ ಅವರಿಗೆ ನೆಫ್ರೋ ಮೆಡಿಕಲ್ ಕೇರ್, ಅವ್ರಿಗೆ ನೆಫ್ರೋ ಕೇರ್ನವರಿಗೆ ಪೇಮೆಂಟೇ ಆಗಿಲ್ಲ ಅಂತ ತಿಳಿದು ಬಂದಿತ್ತು. ಆಮೇಲೆ ಇಲ್ಲಿ ಪೇಷಂಟ್ಗಳನ್ನ ನಾವು ಮಾತಾಡಿಸ್ತಾ ಬಂದಾಗ ಫಿಮೇಲ್ ವಾರ್ಡ್ನಲ್ಲಿ ಮೇಲ್ನ ಮಲಗಿಸಿರೋದು, ಎಮರ್ಜೆನ್ಸಿ ವಾರ್ಡ್ನಲ್ಲಿ ಬೆಡ್ಡೇ ಕಡಿಮೆ ಇರ್ತಕ್ಕಂಥದ್ದು, ಒ ಪಿ ಡಿಯಲ್ಲಿ ಕ್ಲೋಸ್ ಮಾಡಿರ್ತಕ್ಕಂಥದ್ದು. ಲ್ಯಾಬ್ನಲ್ಲಿ ಅವರಿಗೆ ಲ್ಯಾಬು ಟೆಕ್ನಿಷಿಯನ್ಸ್ನ ಕೊರತೆನೂ ಹೇಳಿದ್ರು. ಇದ್ರ ಜೊತೆ ಜೊತೆಗೆ ಎರಡೆರಡು ದಿನ ಬಂದು ಲ್ಯಾಬ್ ಟೆಸ್ಟ್ ಮಾಡಿ ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡಿಸಿದವರು ಎರಡೆರಡು ದಿನ ಕಾಯಬೇಕಾಗತ್ತೆ. ಇವ್ರು ರಿಪೋರ್ಟ್ ಕೊಡ್ಬೇಕಾದ್ರೆ ಡಾಕ್ಟರ್ ಡ್ಯೂಟಿಯಿಂದ ಹೋಗಿರ್ತಾರೆ, ಆ ಡಾಕ್ಟರಿಗೆ ತೋರ್ಸೋದಕ್ಕೆ ಮತ್ತೆ ಮರುದಿನ ಬರಬೇಕು. ಈ ತರ ಸಮಸ್ಯೆಗಳನ್ನು ಗಮನಕ್ಕೆ ತಂದ್ರು. ಸಣ್ಣ ಪುಟ್ಟದನ್ನು ಬಗೆಹರಿಸಿದ್ರು ಎಷ್ಟೋ ಸಮಸ್ಯೆ ಬಗೆಹರಿಯುತ್ತೆ. ಇಡೀ ದೊಡ್ಡ ದೊಡ್ಡದು ದಪ್ಪ ಜಲ್ಲಿಕಲ್ಲು ಎಲ್ಲ ಕಡೆನೂ ಹರಡ್ಕೊಂಡಿದೆ. ಅದರೊಳಗೆ ಸ್ಟ್ರೆಚರ್ ತಗೊಂಡೋಗೋದು ಹೆಂಗೆ, ಪೇಷಂಟನ್ನಾಗೆ ತೊಂದರೆ ಆಗದಂಗೆ ತಗೊಂಡೋಗೋದು ಹೇಗೆ ಹೇಳಿ, ಆ ಕಲ್ಲಿನ ಮೇಲೆ ಎಳ್ಕೊಂಡು ಬರೋದು ಹೇಗೆ? ಇಲ್ಲಿ ಎಕ್ಸ್ರೇಯಿಂದ ಹೊರಗಡೆಗೆ ತಗೊಬರೋ ಜಾಗದಲ್ಲಿ ಅಲ್ಲೇನೆ ಒಂದು ಸ್ಲ್ಯಾಬ್ ಹೋಗಿದೆ. ಒಂದು ಸಿಂಪಲ್ ಸ್ಲ್ಯಾಬ್ ಹಾಕಿದ್ರೆ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಸ್ಲ್ಯಾಬ್ ಹಾಕಿದ್ರೆ ಅಲ್ಲಿ ಎಕ್ಸ್ರೇ ಪೇಷಂಟು ಕರ್ಕೊಂಡೋಗೋದು ಕರ್ಕೊಂಡು ಬರೋದು ಸುಲಭ ಆಗುತ್ತೆ. ಇದನ್ನೆಲ್ಲ ಯಾರು ಗಮನಿಸ್ಬೇಕು? ಇದೆಲ್ಲ ಡಿಸ್ಟ್ರಿಕ್ಟ್ ಸರ್ಜನ್ ಗಮನಿಸಬೇಕಾಗಿರೋದು. ನೈಂಟಿ ಪರ್ಸೆಂಟ್ ಪೇಷಂಟಿಗೆ ಮೆಡಿಸಿನ್ ಅನ್ನು ಹೊರಗಡೆ ಬರ್ಕೊಡ್ ಕಳಿಸ್ತಾ ಇದ್ದಾರೆ ಅಂತ ದೂರ ಬಂತು. ಯಾ ಇಲ್ಲಿ ಮೆಡಿಸಿನ್ ಅನ್ನು ಹೊರಗಡೆ ಬರ್ಸ್ಕೊಳ್ಳೋಕೆ ಗೌರ್ಮೆಂಟ್ ಆಸ್ಪತ್ರೆಗೆ ಯಾಕೆ ಬರ್ಬೇಕು ಪೇಷಂಟು? ಅವ್ರು ಬಿ ಪಿ ಎಲ್ ಕಾರ್ಡ್ ಇರುವಂತ ಬಡವರು ಬರ್ತಾರೆ ಇಲ್ಲಿಗೆ, ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಬೇಕಾಗಿರೋದು. ಯಾಕೆ ಹೊರಗಡೆ ಬರ್ದು ಕಳಿಸ್ತಾರೆ? ಏನು ಇದು ಒಂದು ದಂಧೆ ಆಗಿದೆಯಾ? ಇದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ. ಈ ಬಗ್ಗೆನೂ ಕೂಡ ನಾವು ಕೆಲವೊಮ್ಮೆ ಯಾವುದನ್ನೂ ಅವ್ರು ಬರ್ದು ಕಳ್ಸಂಗಿಲ್ಲ, ಯಾವುದನ್ನು ಬರ್ದು ಕಳ್ಸಂಗಿಲ್ಲ ಆಸ್ ಪರ್ the norms. ಬರೆದು ಕಳಿಸ್ತಾರೆ ಅಂತ ಹೇಳಿದ್ರೆ ಇದೊಂದು ರೀತಿಯಲ್ಲಿ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ.
ಮಲೆನಾಡು ಭಾಗದಲ್ಲಿ ಕಿರು ವಿಮಾನ ಹಾರಾಟ ಆತಂಕಕ್ಕೆ ಕಾರಣವಾಗಿದೆ. ಕಳಸ ತಾಲೂಕಿನಿಂದ ಬಾಳೆಹೊನ್ನೂರು ಸುತ್ತಮುತ್ತ ಭದ್ರಾ ನದಿಯ ಹಾಸುಪಾಸಿನಲ್ಲಿ ಲಘು ವಿಮಾನವು ಭೂಮಿಗೆ ತೀರಾ ಹತ್ತಿರವಾಗಿ ಎರಡು ಸುತ್ತು ಹಾರಾಟ ನಡೆಸಿದ ಮಾಹಿತಿ ಲಭ್ಯವಾಗಿದೆ. ವಿಮಾನ ಯಾರದ್ದು, ಒಳಗೆ ಯಾರು ಇದ್ದರು, ಎಲ್ಲಿಂದ ಬಂದು ಎಲ್ಲಿಗೆ ತೆರಳಿತು ಎಂಬುದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಪೂರ್ವ ಮಾಹಿತಿ ಇರಲಿಲ್ಲವೆಂದು ತಿಳಿದುಬಂದಿದೆ. ಬಳಿಕ ವಿಮಾನ ಶಿವಮೊಗ್ಗ ಭಾಗದತ್ತ ತೆರಳಿದರೆಂದು ಸ್ಥಳೀಯರು ತಿಳಿಸಿದ್ದಾರೆ. ಈ ಘಟನೆ ಮಲೆನಾಡಿಗರಲ್ಲಿ ತೀವ್ರ ಆತಂಕ ಹುಟ್ಟಿಸಿದ್ದು, ಗುಪ್ತ ಸರ್ವೆ ನಡೆಯುತ್ತಿದೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಸಂಬಂಧಿತ ಇಲಾಖೆ ತನಿಖೆ ನಡೆಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮೈಸೂರಿನಲ್ಲಿ ಮಾತನಾಡಿದ ಸಂಸದ ಪ್ರತಾಪ್ ಸಿಂಹ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದರು. ವರ್ಗಾವಣೆ ದಂಧೆಯಲ್ಲಿ ಯತೀಂದ್ರ ತೊಡಗಿಸಿಕೊಂಡಿದ್ದು, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನಧಿಕೃತ ವರ್ಗಾವಣೆ ಸಚಿವರಂತೆ ವರ್ತಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ತಂದೆಯ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸಿಎಂಗೆ ಮುಜುಗರ ಉಂಟುಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಎ ಯತೀಂದ್ರ ಸೇಲ್ಸ್ ಟ್ಯಾಕ್ಸ್ ಕಡ್ಡಾಯವಾಗಿದೆ ಎಂದು ವ್ಯಂಗ್ಯವಾಡಿದ ಅವರು, ಅತಿಯಾದ ಆಸ್ತಿ ಸಂಪಾದನೆ ಬಗ್ಗೆ ಪ್ರಶ್ನಿಸಿದರು. ಇಷ್ಟು ಆಸ್ತಿ ಯಾರಿಗಾಗಿ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದರು.
ಮನೆ, ತೋಟ, ಆಸ್ತಿ ಎಲ್ಲವೂ ಇದ್ದರೂ ಇನ್ನೂ ಏಕೆ ಸಂಪಾದನೆ ಎಂಬುದಾಗಿ ಕಿಡಿಕಾರಿದರು. ಎಲ್ಲರಿಗೂ ಗದರಿಸುವ ಸಿದ್ದರಾಮಯ್ಯ ತಮ್ಮ ಮಗನ ವಿಷಯದಲ್ಲಿ ಮೌನವಾಗಿರುವುದು ಏಕೆ ಎಂದು ಪ್ರಶ್ನಿಸಿದರು. ಮೈಸೂರು ಅಭಿವೃದ್ಧಿ ಸಂಪೂರ್ಣ ನಿರ್ಲಕ್ಷ್ಯಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ವರ್ಷದಲ್ಲಿ ಕೆಲವೇ ದಿನ ಕಾಣಿಸುತ್ತಾರೆ ಎಂದು ಟೀಕಿಸಿದರು.
ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದ ಹೊಸದರಲ್ಲೇ ಆರೇ ಆರು ತಿಂಗಳಲ್ಲಿ ಯತೀಂದ್ರ ಅವರು ಸಾರ್ವಜನಿಕ ಸಮಾರಂಭದಲ್ಲಿ ಅವರ ತಂದೆಯವರಾಗಿರುವಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ, ಅಪ್ಪ ನಾನ್ ಕೊಟ್ಟಿರೋ ಲಿಸ್ಟ್ ಅನ್ನ ಕ್ಲಿಯರ್ ಮಾಡು ಅಂತ ಹೇಳಿದಾಗ್ಲೇ ಸಾರ್ವಜನಿಕವಾಗಿ ಅವರು ಟ್ರಾನ್ಸ್ಫರ್ ದಂಧೆಯಲ್ಲಿ ತೊಡಗಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಂಡ್ರು. ರೆಡ್ ಹ್ಯಾಂಡ್ ಆಗಿ ಒಂಥರ ಸಿಕ್ಕಿಬಿದ್ರು. ಆದ್ರೂ ಕೂಡ ಅದ್ಯಾವುದೋ C S R fund list ಅಂತ ಹೇಳ್ಬಿಟ್ಟು ಅದಕ್ಕೆ ತೇಪೆ ಹಾಕಕ್ ಮಾಡಿದ್ರು. ಅವತ್ತೇ ಹೇಳಿದೆ ನಾನು, ಯತೀಂದ್ರ ಅವರು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಅನಧಿಕೃತವಾಗಿ ಒಂದು ವರ್ಗಾವಣೆ ಖಾತೆ ಟ್ರಾನ್ಸ್ಫರ್ ಮಿನಿಸ್ಟ್ರಿ ಅಂತ ಆಗಿ ಅದರ ಮಂತ್ರಿಗಳಾಗಿದ್ದಾರೆ, ಟ್ರಾನ್ಸ್ಫರ್ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಿದೆ. ಇವತ್ತು ಅವರ ಪಕ್ಷದ ಹಿರಿಯ ನೇತಾರರುಗಳೇ ಸಾರ್ವಜನಿಕವಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಅವರ ಪಕ್ಷದ ಶಾಸಕರು ಕೇಳಿದ್ರು ಕೂಡ ನಮ್ಮ ದೂರ ದೂರದ ಸ್ಟೇಷನ್ಗಳಲ್ಲೂ ಕೂಡ ಯತೀಂದ್ರ ಅವರ ಲೆಟರ್ ಮುಖಾಂತರವಾಗಿ ಪೋಸ್ಟಿಂಗ್ಗಳಾಗ್ತಿದೆ ಅಂತಲೇ ಅವರು ಕೂಡ ಅಳಲನ್ನು ತೋಡ್ಕೊಳ್ತಿದ್ದಾರೆ. ಆದ್ರೆ ಯತೀಂದ್ರ ಏನ್ ಮಾಡ್ತಿದ್ದಾರೆ? ಕೇಳಿ ಕೇಳಿ ಒಬ್ಬ ಮೆಡಿಕಲ್ ಡಿಗ್ರಿ ಹೊಂದಿರುವಂತಹ ಒಬ್ಬ ವಿದ್ಯಾವಂತ, ಆದ್ರೆ ಅವರ ತಂದೆಗೆ ಯಾವ ರೀತಿ ಕೆಟ್ಟ ಹೆಸರನ್ನ ಇವರ ಟ್ರಾನ್ಸ್ಫರ್ ದಂಧಾದ ಮುಖಾಂತರ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಅವರ ರಾಜಕೀಯ ಜೀವನದಲ್ಲಿ ಯತೀಂದ್ರ ಅವರನ್ನ ಅಧಿಕಾರದ ಪಡಶಾಲೆಗೆ ಬಿಟ್ಕೊಂಡಾದ ನಂತರ ತಲೆ ತೆಗೆಸುವಂತಹ ಸ್ಥಿತಿ ಅಂತೂ ಎಲ್ಲಾ ಟ್ರಾನ್ಸ್ಫರ್ ಗಳಿಗೂ ಕೂಡ ಕೈ ಹಾಕ್ತಾ ಇದ್ದಾರೆ. ಇವತ್ತು ಹೆಂಗಾಗಿದೆ ಅಂತಂದ್ರೆ, ಈ ಜಿ ಎಸ್ ಟಿ ನಲ್ಲಿ ಎಸ್ ಜಿ ಎಸ್ ಟಿ ಅಂತ ಒಂದಿದೆ, ಅದು state goods and sales tax ಅಂತ ಹೇಳ್ಬಿಟ್ಟು. ಅದಿವತ್ತು ಎಸ್ ಜಿ ಎಸ್ ಟಿ ಹೆಂಗಾಗಿದೆ ಅಂತಂದ್ರೆ Siddaramaiah goods and sales tax ಆಗಿದೆ ರಾಜ್ಯ ಮಟ್ಟದಲ್ಲಿ. ಇನ್ನು ಟ್ರಾನ್ಸ್ಫರ್ ವಿಚಾರಕ್ಕೆ ಬಂದ್ರೆ ವೈ ಎಸ್ ಟಿ ಅಂತ ಹೇಳ್ಬಿಟ್ಟು ಯತೀಂದ್ರ ಸೇಲ್ಸ್ ಟ್ಯಾಕ್ಸ್. ಇಡೀ ರಾಜ್ಯದಲ್ಲಿ ವರ್ಗಾವಣೆ ದಂಧೆಯನ್ನ ನಡೆಸ್ತಾ ಇರುವಂತದ್ದು ಯತೀಂದ್ರ. ಅವರ ಅಪ್ಪಂಗೂ ಕೆಟ್ಟ ಹೆಸರು ತಗೊಂಡ್ಬರ್ತಾ ಇದ್ದಾರೆ. ಆದ್ರೆ ಯತೀಂದ್ರ ಯಾರಿಗೋಸ್ಕರ ಮಾಡ್ತಿದ್ರ ಅಂತ ನನಗೂ ಆಶ್ಚರ್ಯ ಆಗ್ತಿದೆ. ಯತೀಂದ್ರ ಅವರು ಯಾರಿಗೋಸ್ಕರ ಮಾಡ್ತಿದ್ರಿ? ಎಲ್ಲ ಕಡೆ ನಿಮ್ಗೆ ಆಸ್ತಿ ಪಾಸ್ತಿ ಎಲ್ಲ ಇದೆ, ಫಾರ್ಮ್ ಹೌಸ್ ಇದೆ, ಹೊಸ ಮನೆನೂ ಕಟ್ಟಿದಿರಿ, ನಿಮ್ಮ ಅಣ್ಣನ ಮಗನಿಗೆ ಅವರ ನಿಮ್ಮ ಅತ್ತಿಗೆನೂ ಕೂಡ ಮಾಡಿಟ್ಟಿದ್ದಾರೆ. ಯಾರಿಗೋಸ್ಕರ ಮಾಡ್ತಿದ್ರಿ ಯತೀಂದ್ರ? ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡುವಂತದ್ದು ಬಿಟ್ಟು ಇಡೀ ಕಾಂಗ್ರೆಸ್ ಶಾಸಕರುಗಳೇ ಇವತ್ತು ಮುನಿಸ್ಕೊಳ್ಳೋ ಲೆವೆಲ್ಗೆ ನೀವು ಟ್ರಾನ್ಸ್ಫರ್ ದಂಧೆಗೆ ಇಳಿದಿದ್ರಿ.
ಪ್ರಧಾನಿ ನರೇಂದ್ರ ಮೋದಿ ಕುರಿತು ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು ಎಂದು ವಿಧಾನಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಪ್ರಧಾನಿಯನ್ನು ಹೇಡಿ ಎಂದು ಕರೆಯುವುದು ಮುಖ್ಯಮಂತ್ರಿ ಹುದ್ದೆಗೆ ಶೋಭಿಸುವುದಿಲ್ಲ ಎಂದು ಟೀಕಿಸಿದರು. ಪಶ್ಚಾತ್ತಾಪ ಇದ್ದರೆ ತಕ್ಷಣ ದೇಶದ ಜನತೆ ಹಾಗೂ ಮೋದಿಜಿ ಅವರ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು. ಸಿಎಂ ತಾಳ್ಮೆ ಕಳೆದುಕೊಂಡು ಮಾತನಾಡುತ್ತಿದ್ದಾರಾ, ರಾಹುಲ್ ಗಾಂಧಿಯವರ ಓಲೈಕೆಗಾಗಿ ಹೇಳಿಕೆ ನೀಡುತ್ತಿದ್ದಾರಾ ಅಥವಾ ಇನ್ನಾವ ಕಾರಣದಿಂದ ಇಂತಹ ಪದ ಬಳಕೆ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ರಾಜಕೀಯ ನಾಯಕರು ಭಾಷೆಗೆ ಗೌರವ ಕೊಡಬೇಕು ಎಂದು ಅವರು ಸಲಹೆ ನೀಡಿದರು.
ಪ್ರಧಾನಮಂತ್ರಿ ಅನ್ನೊಬ್ಬರು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವರು ಈ ರೀತಿ ನಮೂದಿಸತಕ್ಕಂಥದ್ದು ಸರಿ ಇದೆಯಾ? ಇದನ್ನ ನಾವು ಕಂಡ ತುಂಡವಾಗಿ ಖಂಡಿಸ್ತೇವೆ. ಮುಖ್ಯಮಂತ್ರಿಗಳು ತಾಳ್ಮೆ ಕಳೆದುಕೊಂಡು ಈ ರೀತಿ ಮಾತಾಡ್ತಿದಾರ? ರಾಹುಲ್ ಗಾಂಧಿಯವರನ್ನು ಓಲೈಕೆ ಮಾಡಲಿಕ್ಕೆ ಈ ರೀತಿ ಮಾತುಗಳನ್ನು ಮಾತಾಡ್ತಿದಾರ? ಅಥವಾ ಹೇಗೋ ನನ್ನನ್ನು ಮುಖ್ಯಮಂತ್ರಿಯಿಂದ ಇಳಿಸಿಬಿಡ್ತಾರೆ, ಹೇಗಾದ್ರೂ ನಾನು ಇಂಥವುಗಳನ್ನ ಮಾತಾಡಿ ಇನ್ನೊಂದಷ್ಟು ದಿನ ಉಳ್ಕೊಳ್ಬೇಕು ಅಂತ ಮಾತಾಡ್ತಾರ? ಅಥವಾ ತಲೆಗಿಲೆ ಕೆಟ್ಟು ಈ ರೀತಿ ಏನಾದರೂ ಪದಗಳ ಬಳಕೆ ಮಾಡ್ತಿದಾರ? ಅವರಿಗೆ ಪರೀಕ್ಷೆ ಮಾಡಿಸ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನಾನಾದರೂ ಹೇಳ್ತೇನೆ. ನಿಮಗೇನಾದರೂ ಪಶ್ಚಾತ್ತಾಪ ಆಗಿದ್ರೆ ಅಂತ ದೇಶದ ಪ್ರಧಾನಮಂತ್ರಿಗಿಂತ ಪದ ಬಳಕೆ ಮಾಡಬಾರ್ದು ಅಂತ ತಕ್ಷಣ ತಾವು ದೇಶದ ಕ್ಷಮೆ ಕೇಳಬೇಕು, ಮೋದಿಜಿಯವರ ಕ್ಷಮೆ ಕೇಳಬೇಕು ಅಂತೇಳಿ ನಾನಾದರೂ.
ಮತ್ತೊಮ್ಮೆ ಮುಖ್ಯಾಂಶಗಳು. ಬೇಸಿಗೆ ಕಾಟ, ಮೈಸೂರಿನಲ್ಲಿ ಕೆರೆ ಕಟ್ಟೆ ನಾಲೆಗಳಿಗೆ ನೀರು ಬಿಡುವಂತೆ ಕಾಡಾ ಕಚೇರಿ ಮುಂದೆ ರೈತರ ಪ್ರತಿಭಟನೆ. ಭ್ರಷ್ಟಾಚಾರ ವಿರುದ್ಧ ಲೋಕಾಯುಕ್ತ ದೂರು ಬೆನ್ನಲ್ಲೇ ರೈತನ ಮೇಲೆ ಹಲ್ಲೆ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ. ಯತೀಂದ್ರ ವರ್ಗಾವಣೆ ದಂಧೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿ. ಸಿಎಂ ಮಗನ ವಿರುದ್ಧ ಪ್ರತಾಪ್ ಸಿಂಹ ಕಿಡಿ. ಯತೀಂದ್ರ ಸೇಲ್ಸ್ ಟ್ಯಾಕ್ಸ್ ಎಂದು ವ್ಯಂಗ್ಯ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.